ತೀರ್ಥನಿವಾಸಾಯ ವಿದ್ಮಹೇ ಪರವಿನಾಥಾಯ ಧೀಮಹಿ ತನ್ನೋ ಮೌನಪ್ರಭು ಪ್ರಚೋದಯಾತ್. ಈಗಿನ ಕಾಲಘಟ್ಟದೊಳಗೆ ಮತ್ತು ಸಜ್ಜನರ ಸಂಘ, ಒಳ್ಳೆ ಗೆಳೆತನ ಮಾಡು ಗೆಳೆತನ ಮಾಡು ಅಂತ ಹೇಳ್ತಾರೆ ಎಲ್ಲರೂ. ಆಗಿನ ಕಾಲದೊಳಗೆ ಅವ್ರು ಮೂವರು ಹೆಂಗೆ ಗೆಳೆತನ ಇದ್ರು, ಗೆಳೆಯರಿದ್ರು, ಹಂಗೆ ಈಗ ಅಂಥವ್ರು ಎಲ್ಲಿ ಸಿಗ್ತಾರ? ಈಗಿನ ಕಾಲದೊಳಗೆ ಎಲ್ಲಿ ಸಿಗ್ತಾರೆ? ಒಳ್ಳೆಯವ್ರನ್ನ ಗೆಳೆತನ ಮಾಡಂತಾರ ಯಾರು? ಒಂದು ಸಮಸ್ಯೆ. ಆದ ಕೂಡಲೇ ಅವಾಗ ಶ್ರಾವಣ ಮಾಸದೊಳಗೆ ಪ್ರವಚನ ಹಚ್ಚಿದ್ರು. ಆ ಸ್ವಾಮಿಗಳು ಬಂದಿದ್ರು. ಆ ಸ್ವಾಮಿಗಳು ಒಮ್ಮೆ ಕಾಶಿ ವಿಶ್ವನಾಥನದ ಪ್ರ ಪ್ರವಚನ ಮಾಡ್ಕೋಂತ ಬಂದಾಗ ಅಲ್ಲಿ ವರ್ಣನ ಮಾಡ್ಕೊಂತ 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 ವಿಶ್ವನಾಥ ಅಂದ್ರೆ ಹಂಗ, ವಿಶ್ವನಾಥ ಹಿಂಗ, ಅವನು ಬೇಕಾದ್ರೆ ಹಂಗಾಗುತ್ತೆ, ಬೇಕಾದ್ರೆ ಹಿಂಗಾಗುತ್ತೆ ಎಲ್ಲ ಹೇಳ್ಕೊಂತ ಬಂದಾಗ ಹೇಳ್ತಕ್ಕಂಥ ಕುಂತಂಥ ಭಕ್ತಾದಿಗಳಿಗೆ ಒಮ್ಮೆ ನಾವು ದರ್ಶನ ಮಾಡಬೇಕು ಅಂತ ಬಂತು ಮನಸ್ಸಿನಾಗ. ಅವಾಗ ಅಲ್ಲಿ ಅವರು ಕಮಿಟಿಯವರೆಲ್ಲರೂ ಕೂಡಿ, ಇಲ್ಲ ಸ ಸ್ವಾಮೀಜಿ, ನಾವು ಕಾಶಿಗೆ ಪಾದಯಾತ್ರೆನ ಮಾಡಿಬಿಡೋಣ, ಪಾದಯಾತ್ರೆ ಮಾಡ್ಕೊಂಡು ಬರೋಣ. ಯಾರು ಬೇಡ ಅಂತಾರಪ್ಪ, ಹ್ಞೂ ಅಂದ್ರೆ ನಾವು ಹೋಗ್ಬಿಡೋಣ. ಅಂದ್ಕೊಳ್ಳೆ ನಂಗಾರ ಪಾದಯಾತ್ರೆ ಇಂಥ ದಿವಸ ಇರ್ತೀವಿ, ಯಾರು ಬರೋರಿದ್ರಿ ಹೆಸರು ಕೊಡ್ರಿ, ಹೆಸರು ಕೊಡ್ರಿ ಅಂತ. ಅಂದ್ಕೊಳ್ಳೆ ಅವರು ಇವರು ಎಲ್ಲರೂ ಹೆಸರು ಕೊಡಕತ್ತಿದ್ರು. ಕೊಡಕತ್ತಿನಾಗ ಆ ಊರೊಳಗೆ ಒಬ್ಬವ ಅವ ಸುಮಾರು ಕೆಲಸ ಮಾ ಉಳಿದಿದ್ದೇ ಅಲ್ಲ, ಅಷ್ಟು ಸುಮಾರು ಕೆಲಸ ಎಲ್ಲನೂ ಮಾಡಿಬಿಟ್ಟಿದ್ದವ. ದುಷ್ಟ, ಕಳ್ಳತನ ಮಾಡಿದ್ದ, ಸುಳ್ಳುತನ ಮಾಡಿದ್ದ, ದರೋಡೆ ಮಾಡಿದ್ದ, ಕೊಲೆ ಮಾಡಿದ್ದ, ಎಲ್ಲ ಮಾಡಿಬಿಟ್ಟಿದ್ದ. ಅಂತ ಒಬ್ಬವ ಆ ಕಮಿಟಿಯವ್ರಿಗೆ ಹೋಗಿ ಕೇಳ್ಕೊಂಡ, ನೋಡ್ರಿ ನಂದು ಹೆಸರು ಬರ್ಕೊಡ್ರಿ, ನಾನು ಬರ್ತೀನಿ ಪಾದಯಾತ್ರೆಗೆ. ಏ ಬೇಡಪ್ಪ ಮಾರಾಯ, ನಾವು ಗಂಡ ಹೆಂಡತಿ ಮಕ್ಕಳು ಕರ್ಕೊಂಡು ಚಂದಾಗಿ ಪಾದಯಾತ್ರೆ ಮಾಡಿ ವಿಶ್ವನಾಥನ ದರ್ಶನ ತಗೊಂಬರ್ತೀವಿ ಅಂತ ಮಾಡಿದ್ದೀವಿ, ನೀವು ಬರಬೇಡ ಹಂಗಾಗಿ ಬಿಡ್ರಪ್ಪ ಅಂತ ಹೇಳಿದ. ಅಲ್ಲಿಂದ ಪಾರ್ ಮಠಕ್ಕೆ ಸ್ವಾಮಿಗಳ ಹತ್ರ ಬಂದ. ಒಂದು ದೊಡ್ಡ ಗುಡಿಯೊಳಗೆ ಅಲ್ಲಿ ಪ್ರವಚನಕ್ಕೆ ಅವ್ರು ನಿಲ್ಲಿಸಿದ್ರು. ಅವ್ರ ಹತ್ರ ಬಂದ, ಸ್ವಾಮಿಗಳ ಹತ್ರ ಬಂದು ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿ, ಬಂದಿದ್ದಪ್ಪ ನಾನು ಈ ಪ್ರವಾಸ ಇದಕ್ಕೆ ಪಾದಯಾತ್ರೆ ಬರ್ಬೇಕಂತ ಮಾಡೀನ್ರಿ ಗುರುಗಳ, ಅದಕ್ಕೆ ನಮ್ಮನ್ನ ಬರ್ತೀನಿ. ಯಾರು ಬೇಡ ಅಂತಾರೋ ಮಾರಾಯ, ಬಾ ಬಾ ಅಂದರು. ಬಾ ಅಂದ್ಕೊಳ್ಳೆ ಆಯ್ತು ರೀ ಅಂತೇಳಿ ನಮಸ್ಕಾರ ಮಾಡಿದ. ಹೊರಗೆ ಅವ ಹೊರಗೆ ಬರಕತ್ತಿದ್ದ. ಇವ್ ಕಮ್ಯುನಿಟಿಯವರು ಬಾಲದಾಗ ಒಳಗೆ ಹೋಗಕತ್ತಿದ್ರು. ಇವ್ರು ನೋಡಿದ್ರು, ಏ ಸ್ವಾಮಿಗಳು ಏನೋ ಮಾಡಿದಿವ, ಅಂತ ಅವ್ರಿಗೆ ಇದಾತು. ಇವ ಹೋಗ್ಬಿಟ್ಟ ಒಳಗೆ ಬಂದು ಕೂತು, ಸ್ವಾಮಿಗಳ ಸ್ವಾಮಿಗಳ ಏನು ಅವ ಇನ್ನೂ ಈಗ ಬಂದಿದ್ಲಲ್ರಿ, ಏನು ಹೇಳ್ದ? ಏ ಅವನು ಮತ್ತು ಪಾದಯಾತ್ರೆಗೆ ಬರ್ತಾನಂತಪ್ಪ, ಅವನು ಕರ್ಕೊಂಡು ಹೋಗೋಣ. ಓ ನಿಮಗೂ ಬುದ್ಧಿ ಇಲ್ರಿ ಅಂದ್ರು ಸ್ವಾಮಿಗಳಿಗೆ. ಅಂತ ದುಷ್ಟದನ್ರಿ, ಅಂಥವನ್ನ ನೀವು ಕರ್ಕೊಂಡು ಬರ್ತೀನಿ ಅಂದ್ರೆ ನಿಮಗೆ ಬುದ್ಧಿನೇ ಇಲ್ಲ ಅಂದ್ಬಿಟ್ರು. ಅಲ್ಲೋ ಏನಾರ ಆಗೈತೆ, ಏ ಅವ ಭಾಳ ಕಳ್ಳದನ, ಸುಳ್ಳದನ, ಎಲ್ಲ ಅದನ, ಅವನು ಮಾಡ್ದಂತ ಸುಮಾರು ಕೆಲಸ ಯಾವೂ ಇಲ್ಲ, ಅದಕ್ಕೆ ಅವನ್ನ ಕರೆಬೇ ಆಗಲಿ ಅಂತ ಅಂದ್ಕೊಳ್ಳಿ. ಈಗಂತೂ ನಾ ಮಾತು ಕೊಟ್ಬಿಟ್ಟಿನಪ್ಪ, ಕರಿ ಅವ್ರನ್ನ, ಕರ್ಕೊಂಬರ್ರಿ ಅವ್ರನ್ನ. ಮತ್ತೊಂದು ಒಬ್ಬ ಮನುಷ್ಯನ ಕಳಿಸಿದ್ರು, ಏ ಸ್ವಾಮಿಗಳು ಕರಿತಾರೆ ಬಾರ. ಆಯ್ತು ಅಂತ ಬಂದೆ, ಏನೋ ಮಾಡ್ಯಾರ ಇವರು ಅಂತೇಳಿ ಅನ್ಕೋತ ಬಂದವನು. ಬಂದು ನಮಸ್ಕಾರ ಮಾಡಿ ಕುಂತ, ಅಲ್ಲಪ್ಪ ನೀ ಭಾಳ ಕಳ್ಳತನ ಮಾಡ್ತೀಯ ಅಂತ, ಅದಕ್ಕೆ ಮತ್ತು ನೀನು ಬ್ಯಾಡ ಅಂತಾರೆ ಇವರು, ಮತ್ತೆ ಹ್ಯಾಂಗೆ ಮಾಡಂದ್ರೆ ಹೇಳ್ರಿ ಅಂತ. ನೀವು ಹೆಂಗೆ ಮಾಡಂತೀರಿ ಮಾಡಂತೀರಿ ಹಂಗೆ ಮಾಡ್ತೀನಿ ನಾನು ಅಂದ. ಏ ಹೆಂಗಾರ ಏನೋ ನೀನು ಬ್ಯಾಡ ಅಂದ ಗುರುಗಳು. ಬ್ಯಾಡ ಅಂದರೆ ನಾನು ಆಯ್ತು ಬಿಡ್ರಿ ನಿಮ್ಮ ಇಷ್ಟ, ಹಂಗಾರೆ ಒಂದು ಕೆಲಸ ಮಾಡು ಅಂದ್ರು. ನೀ ಬರಬೇಕಪ್ಪ ಅಂದ್ರೆ ಈಗೇನು ನಾವು ಪಾದಯಾತ್ರೆಗೆ ಹೊಂಟೀವಿ, ಹೋಗಿ ಅಲ್ಲಿ ಕಾಶಿ ಮುಟ್ಟಿ ವಾಪಸ್ ನಾವು ಈ ಊರಿಗೆ ಬರೋವರೆಗೂ ಕಳ್ಳತನ ಮಾಡಂಗಿಲ್ಲ ಅಂತ ನೀವು ಪ್ರಮಾಣ ಮಾಡಿದ್ರೆ ಮಾತ್ರ ನಾನು ಕರ್ಕೊಂಡು ಹೋಗ್ತೀನಿ. ಯಾರು ಬೇಡ ಅಂತಾರೆ ಅಂತ. ಆಯಿತು, ನಾನಂತೂ ದೇವ್ರನ್ನ ಕಂಡಿಲ್ಲ, ಆದರೆ ಗುರುಗಳ ನೀವು ನೀವೇ ದೇವರಂತ ತಿಳ್ಕೊತೀನಿ, ನಿಮ್ಮ ಪಾದದ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಇಲ್ಲಿಂದ ಹೋಗಿ ಅಲ್ಲಿ ಹೋಗಿ ವಾಪಸ್ ಬರೋ ತನಕ ನಾ ಕಳ್ಳತನ ಮಾಡೋದಿಲ್ಲ ಅಂತ. ಆಯ್ತಪ್ಪ ಬರ್ಕೊಡ್ರಿ ಹೆಸರು ಸ್ವಾಮಿಗಳು ಬರ್ಕೊಂಡ್ರು. ಮತ್ತು ಹೊಂಟು ಪಾದಯಾತ್ರೆ ಚಾಲೂ ಆತ್ರಿ. ಅಷ್ಟ್ರು ಕೂಡ ಹೊಂಟ್ರು. ಒಂದು ಮುಂದೆ ಮತ್ತೊಂದು ಊರೊಳಗೆ ಮಠದೊಳಗೆ ಎಲ್ಲ ಪ್ರವಚನ ಆಯ್ತು. ಪ್ರವಚನ ಆಗಿಂದ ಮತ್ತು ಅದು ಊಟದ ವ್ಯವಸ್ಥೆ ಮಾಡಿದ್ರು, ಪ್ರಸಾದ ಆಯ್ತು. ಪ್ರಸಾದ ಆಗಿಂದ ಇನ್ನೇನು ತಮ್ಮ ತಮ್ಮ ಹಾಸಿಗೆ ಹಾಕೊಂಡು ಮಕ್ಕೊಳಕತ್ತಿದ್ರು. ಮಕ್ಕೊಳಕತ್ತಾರೆ. ಇವ ಒಂದು ಸ್ವಲ್ಪ ದೂರ ಹತ್ರ ಹೋಗಿ ಕುಂತ ಕಳ್ಳ ಕುಂತಿದ್ದ. ಇವ್ರ ಇವ್ರದ್ದು ದುಡ್ಡುಗೆ ಅಲ್ರಿ, ಹೆಣ್ಮಕ್ಳನ್ನ ಅವ್ರನ್ನ ಇವ್ರನ್ನ ಕರ್ಕೊಂಬಂದಾರ, ಏನು ಮಾಡೋದಪ್ಪ ಅಂಥೇಳಿ ಇವ್ರು ಚಿಂತೆ ಇವ್ರಿಗೆ. ಅವಾಗ ಏ ಮಕ್ಕಳು ಮತ್ತು ನಾನು ಮುಂಜಾನೆ ಲಘು ಹೋಗ್ಬೇಕು ಅಂತ ಅವನಿಗೆ ಹೇಳೋದು. ನಾನು ಮಕ್ಕೊಂತೀನಿ ಬಿಡಪ್ಪ, ನೀವು ಮತ್ತು ಲಘುನ ಹೋಗ್ಬೇಕಲ್ಲ, ನೀವು ಮಕ್ಕೊಂಡ್ರು ಮೊದಲ ಅಂತ ಅವ. ಏ ಇಲ್ಲ ನೀ ಮೊದಲು ಮಕ್ಕೋ ಅಂತ ಅಂದ್ಕೊಳ್ಳೋಣ. ಇಲ್ಲಪ್ಪ ಇವ್ರು ಏನಾದರು ಇನ್ನು ಮತ್ತೆ ಟೈಮ್ನು ಭಾಳ ಆಯ್ತು, ಅಕಸ್ಮಾತ್ ನಿದ್ದೆ ಬಂದರೂ ಬರ್ಬೋದು ಅಂತೇಳಿ ಹೆಣ್ಮಕ್ಳು ಅವು ಎಲ್ಲ ಬಂಗಾರ ಕ ಕೊಳ್ಳನು ಕಿವಿಯನ್ನು ಎಲ್ಲ ಬಿಚ್ಚಿಸಿ ಕೈವಸ್ತ್ರದಾಗ ಅವರು ಕೈವಸ್ತ್ರದಾಗ ಹಾಕಿ ಗಂಟು ಕಟ್ಟಿ ತೆಲುಗುಂಬಿನ ಬುಡಕ್ಕೆ ಇಟ್ಕೊಂಡು ಮಕ್ಕೊಂಡ್ರು. ಅದು ಕಾಲ ಸರಿಯಾಗಿ ನಿದ್ದೆ ಹೆಚ್ಚು ಬಿಡ್ತಾರೆ. ನಿದ್ದೆ ಹೆಚ್ಚು ಇವನು ಮಕ್ಕೊಂಡ. ಮುಂಜಾನೆ ಎದ್ದು ಮತ್ತೆ ಯಥಾ ಪ್ರಕಾರ ಎದ್ರು ಆರು ಗಂಟೆಗೆ ಎದ್ದು ನೋಡ್ತಾರ ಒಬ್ಬರದು ಗಂಟು ಇದ್ದೇ ಇಲ್ಲ.
ಏನ್ರಿ ಸ್ವಾಮಿಗಳ, ನಿಮ್ಗೆ ಬುದ್ಧಿ ಇಲ್ಲ ಅಂದ್ರೆ ಕೆಳಗಿಲ್ಲ, ನೀವು ಅವ್ನು ಕರ್ಕೊಂಡ್ ಬಂದ್ರಿ ನೋಡ್ರಿ, ಇಲ್ಲಿ ಎಲ್ಲ ಸಾಮಾನು ಹೋಗ್ಬಿಟ್ಟಾವ, ಕಳವಾಗ್ಯಾವ ಅಂದ್ಕೊಳ್ಳಿ. ನಾವು ಕರೆದ್ರು, ಯಾಕಪ್ಪ ಹಿಂಗ್ಯಾಕೆ ಮಾಡಿದ್ರಿ? ನಾ ಕಳವು ಮಾಡಿಲ್ರಿ ಅಂದವ. ನಿಮ್ಮ ಪಾದ ಹಾನಿ ಮಾಡ್ಕೊಂಡ್ ಬಂದು ನಾ ಹೆಂಗೆ ಕಳವು ಮಾಡ್ತೀನಿ? ಆದರೆ ನಂದು ಕಳ್ಳತನ ವೃತ್ತಿ ನಂದು. ಈಗ ಇಲ್ಲಿಂದ ಹೋದ್ಮೇಲೆ ಮತ್ತು ಅದನ್ನ ಈಗ ಬಿಟ್ಟು ಬಿಟ್ಟು ಅಂದ್ರೆ ಮತ್ತೆ ನಾಳೆ ಕಳ್ಳತನ ಮಾಡೋಕ್ಕಾಗಂಗೇ ಇಲ್ಲ ನನಗೆ. ಅದಕ್ಕೆ ನಾವೊಂದು ಕೆಲಸ ಮಾಡಿ ಅಂದ್ರೆ ಏನು ಮಾಡ್ಯ? ತಲೆ ಬುಡಕಿದ್ದ ಗಂಟನ್ನ ಕಾಲು ಬುಡಕ್ ತಂದಿದ್ದೀನಿ ಇಷ್ಟ, ನಾನು ನಾನು ತಗೊಂಡಿಲ್ಲ ಅವನು. ಆ ಗಂಟುಗಳನ್ನ ತಲೆ ಬುಡಕಿಟ್ಕೊಂಡು ಮಕ್ಕೊಂಡಿದ್ರು, ಅದನ್ನ ತಗೊಂಡೋಗಿ ಕಾಲು ಬುಡಕಿಟ್ಕೊಂಡು ಕಾಲು ಬುಡಕಿಟ್ಟಿನಿ ಮಕ್ಕೊಂಡಿನಿ ಅಂದ್ರೆ ನನಗೆ ನಿದ್ದೆ ಆಯ್ತು. ಮಾರಾಯ, ಅದನ್ನೆಲ್ಲ ಯಾಕೆ ಮಾಡಕ್ ಹೋಗಿದ್ದೆಪ್ಪ? ನೀನು ನಿದ್ದೆ ಬರಂಗಿಲ್ಲ ಅಂದ್ರೆ ಒಂದು ಕೆಲಸ ಹೇಳ್ತೀನಿ ಮಾಡು ಸ್ವಾಮಿಗಳು. ಏನು ಹೇಳ್ರಿ, ನೀವು ಯಾವಾಗ ಹೇಳ್ತೀರ ಅದನ್ನು ಮಾಡ್ತೀನಿ ನಾನು ಅಂದ್ಕೊಳ್ಳೋಣ. ಹಂಗಾರೆ ತಮ್ಮ ಕೊಳ್ಳದ ಜಪಮಣಿ ತೆಗೆದುಕೊಟ್ರು, ನೂರ ಎಂಟು ಮಣಿ ಅದನ್ನು ಅವ್ರ ಕೈಯಾಗ ಕೊಟ್ಟರು. ಈಗ ವಿಶ್ವನಾಥ್ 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 ಅಂತ ಒಂದೊಂದು ಸರಸು ನೀನು ಯಾವಾಗ ನಿದ್ದೆ ಬರುತ್ತೆ ನಿನಗೆ ಮಕ್ಕೊಂಬಿಡು, ಅದು ಗಂಟು ಬದಲು ಮಾಡಕ್ಕೆ ಹೋಗ್ಬಿಡಪ್ಪ ಅಂದ್ರು ಸ್ವಾಮಿ. ಆತ ಹೋದಿದ್ರು, ನೀವು ಹೆಂಗೆ ಅಂತೀರ ಹಂಗ ಅಂದ. ಮತ್ತೆ ಮುಂದೆ ಹೊತ್ತು ಒಂದೆರಡು ದಿವಸ ಹೊತ್ತು, ಮೂರು ದಿವಸ ಹೊತ್ತು, ನಾಲ್ಕನೇ ದಿವಸ ಹೊತ್ತು ಅಲ್ಲೇ ರಾತ್ರಿ ಅದನ್ನು ಜಪಮಣಿ ಮಾಡ್ಕೊಂತ ಇವಾಗ ಹೋದ್ರು. ಇವ ಮಕ್ಕೊಂಡಿದ್ರು, ಗಡದ ನಿದ್ದೆ ಹಚ್ಚಿ ಹೊತ್ನ್ಯಾಗ ಅವಂಗೂ ನಿದ್ದೆ ಹಚ್ಚಿಬಿಟ್ಟಿತ್ತು. ವಿಶ್ವನಾಥ ಬಂದು ಅವನಿಗೆ ಮುಂದೆ ನಿಂತು ಬಿಟ್ಟ. ಯಾರಿಗೆ? ಕಳ್ಳದು. ವಿಶ್ವನಾಥ್ ನಿಂತ ಇವನಿಗೆ ಎತ್ತ ನೋಡ್ತಾನೆ, ಕಣ್ಣು ತೆಗಿತಾನೆ. ವಿಶ್ವನಾಥ ನಿಂತಾನೆ, ಯಾರೇನ ಅಂದ. ನಾನು ವಿಶ್ವನಾಥಪ್ಪ ಅಂದ. ಅಯ್ಯೋ ಸಂಗಪ್ಪ ಮಂಗಪ್ಪ ನಿಂಗಪ್ಪ ಎಲ್ಲರನ್ನೂ ಎಬ್ಬಿಸ್ತೀರು ನೋಡ್ರಿ, ಇಲ್ಲಿ ವಿಶ್ವನಾಥ್ ಬಂದಾನ, ದರ್ಶನ ತಗೊಳ್ರಿ ಎಲ್ಲಾರು ಅಂತ. ಯಾರಿಗೂ ಕಾಣಬಾರ್ದು ವಿಶ್ವನಾಥ, ಸ್ವಾಮಿಯರಿಗೂ ಕಾಣಬಾರ್ದು. ಅವಾಗ ತಗೊಳ್ರಿ ನೋಡ್ರಿ ಎಲ್ಲರಿಗೂ ಕಾಣಪ್ಪ ನೀನು ಅಂತಾನೆ ವಿಶ್ವನಾಥಿಗೆ. ಆದ್ರೆ ಇವಾಗ ಒಬ್ಬನ ಕಾಣ್ತಾರೆ. ಅಂದಾಗ ಇವ್ರು ಸ್ವಾಮಿಗಳಂದ್ರು, ತಮ್ಮ ಇತ್ಲ ಬಾ ನೀನು ಅಂದ ಅವಾಗ ಆ ವಿಶ್ವನಾಥ ದರ್ಶನ ಕೊಟ್ಟ ಮಾಯ ಮಾಯಾಗಿಂದ ಹೇಳಿದರು ಸ್ವಾಮಿಗಳು, ಇಲ್ರಿ ವಿಶ್ವನಾಥನ ಬಂದಿದ್ದ, ಅವನ ಫೋಟೋ ಒಂದ ನೋಡಿದ್ದೆ ನಾನು, ಅವನದು ಫೋಟೋ ನೋಡಿದ್ದೆ, ಆ ಫೋಟೋದಾಗ ಇದ್ದಂಗನ ಬಂದು ನಿಂತು ಬಿಟ್ಟಿದ್ದ ನನ್ನ ಹತ್ರ. ಏ ಹಂಗಾರೆ ನೀವು ಪುಣ್ಯವಂತಪ್ಪ, ಭಾಳ ಪುಣ್ಯವಂತ ಅಂತೇಳಿ ಇದು ಮಾಡಿದರು. ಮುಂದೆ ವಿಶ್ವನಾಥ ದರ್ಶನ ಆಯಿತು, ವಾಪಸ್ ಬಂದರು. ವಿಶ್ವನಾಥನ ದರ್ಶನ ಆದವರು ಕಳ್ಳಾಗ್ತಾನಂದ್ರೆ ಅವನು ಜ್ಞಾನಿ ಆಗಿಬಿಟ್ಟ, ಜ್ಞಾನಿ. ಅವನು ಒಂದು ದೊಡ್ಡ ಪ್ರವಚನಕಾರನಾದ. ಅದಕ್ಕೆ ಯಾವತ್ತಿಗೂ ಕಳ್ಳತನ ಸುಳ್ತನ ಮಾಡಿದರೂ ಕೂಡ ಅಲ್ಲಿ ಒಂದು ನಿಯತ್ತು ಇಂಥವ್ರ ಸ್ವಾಮಿಗಳ ಸಂಘ ಮಾಡಿದರೆ, ಯಾರ ಸಂಘ ಮಾಡ್ಬೇಕಪ್ಪ ಅಂದ್ರೆ ಇಂಥ ಸ್ವಾಮಿಗಳು ಒಳ್ಳೆಯ ತಿಳುವಳಿಕೆ ಇದ್ದವರು ಸಂಘ ಮಾಡಿದರೆ ಮಾತ್ರ ನಮಗೆ ಮುಕ್ತಿ, ನಮಗೆ ಒಳ್ಳೇದಾಗುತ್ತೆ, ಕಳ್ಳತನವನ್ನು ಬಿಡೋಕೆ ಅನುಕೂಲ ಆಗುತ್ತೆ. ನಮ್ಮಲ್ಲಿ ಇರ್ತಕ್ಕಂಥ ಕಲ್ಮಶಗಳು ಯಾವ ಚ ಬೇರೆ ಬೇರೆ ಚಟಗಳಿದ್ರೆ ಸಹಿತ ಅವು ಹೋಗ್ತಾವು ಅಂತ ಹೇಳಲಿಕ್ಕೆ ಇದು ನಿದರ್ಶನ ರೀ. ಅದಕ್ಕೆ ಇವತ್ತಿನ ಒಂದು ಈ ಸಂಘದ ಕಾರ್ಯಕ್ರಮವನ್ನು ಟೈಮ್ ಆದ್ರೆ ಸತ್ಸಂಗದ ಕಾರ್ಯಕ್ರಮವನ್ನು ಇವತ್ತಿಗೆ ಇಲ್ಲಿ ಮುಗಿಸಿ ಮುಂದೆ ಏನೈತಿ ನಮ್ಮ ಅಲ್ಪ ತಿಳುವಳಿಕೆಗೆ ಬ ಮಾತಾಡಿದಂಥ ಮಾತುಗಳನ್ನು ಮಾನಪ್ಪಯ್ಯನ ಪಾದಗಳಿಗೆ ಅರ್ಪಿಸಿ ನನ್ನ ಇವತ್ತಿನ ಈ ಸಂಸಾರಕ್ಕೆ ವಿರಾಮ ಕೊಡ್ತೀನಿ. ಜೈ ಮೌನೇಶ್ವರಾಯ ನಮಃ.